ಹಾ ನಮಸ್ಕಾರಪ್ಪ ಕಾಕ, ನಮಸ್ಕಾರ ರೀ.
ಹಾಂ ಹಾಂ ನಮಸ್ಕಾರ ರೀ, ನಮಸ್ಕಾರ.
ಏನ್ರಿ ಬಾಳ ದಿವಸ ಮ್ಯಾಲ ಸಿಕ್ಕಿರಲ್ರಿ. ಒಂದು ನಮ್ಮ ಪರಿಚಯ ಇದ್ದವ್ರೊಬ್ಬರಿಗೆ ಇಲ್ಲಿ ಕೈ ಮ್ಯಾಲ ಮತ್ತ ಬೆನ್ನಿಗೆ ಹೊಟ್ಟಿಗೆ ಅಲ್ಲೆಲ್ಲ ಸ್ವಲ್ಪ ಏನೋ ಹಿಂಗ ಗಡ್ಡಿ ಅಪ್ಲೆ ಆಗ್ಯದಪ್ಪ.
ಹಾಂ
ಅದಕ್ಕ ಏನ್ ಅಗಸುದ್ದಿ ಇದ್ರ ಹೇಳ್ರಪ್ಪ ಸ್ವಲ್ಪ.
ಹಾಂ ಅವಕ್ಕ ವಾಳ ಅಂತಾರ್ರಿ ಅವು.
ಹಾ
ರಟ್ಟಿಗಿರ್ತದ, ಬೆನ್ನಾಗಿರ್ತದ, ಹಣಿ ಮೇಲೆ ಇರ್ತಾವ, ತಲೆ ಮೇಲೆ ಇರ್ತಾವ ವಾಳಗಳು.
ಹಾ ಹಾ
ಅವಕ್ಕೆ ಅದು ಔಷಧಿ ಅದ. ಅವಕ್ಕೊಂದು ವಾರ ಎರಡು ವಾರದಾಗ ಅವು ಕರಿಗೆ ಹೋತಾವ್ರಿ.
ಹಾ ಹಾ
ಹಚ್ಚಿ ಎಷ್ಟೋ ಮಂದಿಗೆ ಆರಾಮಾಗ್ಯದ.
ಹಾ ಹಾ ಮತ್ತೊಂದಪ್ಪ, ಇಲ್ಲಿ ಹಣಿ ಮ್ಯಾಲ ಸ್ವಲ್ಪ ಅಲ್ಲಿ ಕುತ್ತಿಗೆ ಮ್ಯಾಲ ಅಲ್ಲಿ ಇಲ್ಲಿ ಸ್ವಲ್ಪ ಸಣ್ಣ ಹಿಂಗ ಗಡ್ಡಿ ಅಪ್ಲೆ ನರ್ಲಿ ಅಪ್ಲೆ ಏನೋ ಅಂತಾರ.
ಹಾಂ ಹಾಂ ಅವಕ್ಕೆ ನರ್ಲಿ ಅಂತಾರ್ರಿ ಅವಕ್ಕ. ಅವು ನರ್ಲಿ ಒಂದೊಂದು ಹಚ್ಚಿದೆಪ್ಪ ಅಂತಂದ್ರೆ ಅವೆಲ್ಲ ಒಂದು ವಾರದಾಗ ಕಲ ಸುಟ್ಟೆ ಹೋತಾವ್ರಿ.
ಹಾ.
ಅವು ಕಲಾಸೆ ಸಾಪ್ ಆಗಿಬಿಡ್ತಾವ.
ಮತ್ತೊಂದು ಹಿಂಗ ಕಾಲಿಗೆ ಆಲಿ ಅಪ್ಲೆ ಅಂತ ಹೇಳಿ ಆಗಿರ್ತಾವಲ್ಲಪ್ಪ, ಅದಕ್ಕೂ ಆದ್ರಪ್ಪ ಅಗಸುದ್ದೆ.
ಹಾಂ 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 ಅದಕ್ಕೂ ಅದು ಆಲಿ ಆದ್ರಿ, ಆಲಿ ಕೊಯ್ದು ಕೆಚ್ಚಿನ ಹಚ್ಬೇಕು, ಮೂರು ದಿನ ಹಚ್ಬೇಕು, ಸುಟ್ಟು ಹೋತಾವ್ರಿ ಕಲಾಸೆ ಆಲಿ. ಮತ್ತೊಮ್ಮೆ ಆಗಲ್ಲ ಅವು.
ಹಾ, ಪೂರಾ ಬುಡಸ್ ಸಮೇತ ಒಟ್ಟ ಸ್ವಲ್ಪ ನಮ್ಮ ಅದೊಂದು ಮಾಡಿ ಕೊಡ್ಬೇಕಪ್ಪ ಅಗಸುದ್ದೆ.
ಹಾಂ ಸತ್ತು ಹೋತಾವ. ಹಾಂ ಹೋತಾವ್ರಿ. ಹಾಂ ಆಯ್ತು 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 ಮಾಡ್ಕೊಡ್ತೀವಿ ತಗೋರಿ.
ಹಾ, ಸ್ವಲ್ಪ ಅದು ಮುಖ ನೋಡೋರಿಗೆ ಇಲ್ಲಿ ಎಲ್ಲಾ ಆಗಿದ್ದು ಸ್ವಲ್ಪ ಅಸಹ್ಯ ಅಂತ ಅನ್ಸ್ಲತ್ತಾವ ಸ್ವಲ್ಪ ಅದಕ್ಕ.
ಆಯ್ತು ಆಯ್ತು ಹಾಂ ಆಯ್ತು ಆಯ್ತು ತಗೋರಿ, ಮಾಡ್ತೀವಿ ತಗೋರಿ.
ಹಾ.
ನಮಸ್ಕಾರ ರೀ ಮಾಲಕ್ರೆ, ಯಾವಾಗ ಬಂದಿರಿ?
ಯಾವಾಗ ಹಾಂ ನಮಸ್ಕಾರ ರೀ. ನಾವು ಬಂದು ಈಗ ಒಂದು ತಾಸು ಆಯ್ತು ರೀ ಬಂದು ಈಗ.
ಆರಾಮ್ ರೀ? ಗಿಡ ಕೊಡತ್ರೇನು?
ಹಾಂ ಗಿಡ ಕೊಡ್ತೀವಿ.
ನಮ್ಗೆ ನೋಡ್ರಿ ಮೂಲವ್ಯಾಧಿ ಇದು ಸ್ವಲ್ಪ ರಕ್ತ ಹೋಗ್ತದ್ರಿ ಮಾಲಕ್ರೆ, ಕುಂತು ಕುಂತು ಬಿಜ ಬರ್ತಲ್ಲ, ಸ್ವಲ್ಪ ಅದನ್ನು ಸ್ವಲ್ಪ ಆದ ಹೇಳ್ರಿ ಮಾಲಕ್ರೆ.
ರಕ್ತ ಹಾಂ ಹಾಂ ಅದ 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 ಅದೂ ಅದ ಆದ್ರಿ.
ಸ್ವಲ್ಪ ಯಾವಾಗ ಬರ್ಲಿ ಮಾಲಕ್ರೆ?
ನಾಳೆಗೆ ಬರ್ರಿ, ನಾಳೆಗೆ ಬರ್ರಿ.
ನಾಳೆ ಬರ್ಲಿ ರೀ?
ನೀವು ಯಾವಾಗ ಟೈಮ್ ಕಿರ್ತಾವ ಬರ್ರಿ, ಅವಾಗ ನಾವು ಅದ್ರದ್ದು ಇಲಾಜ್ ಅದ, ನಾ ಮಾಡಿಕೊಡ್ತೀವಿ ನಿಮ್ಗೆ.
ಹಾಂ ರೀ ಮಾಲಕ್, ಸರಿ ಮಾಲಕ್ರೆ, ಹೋಗಿ ಬರ್ತೀನಿ ರೀ ಮತ್ತೆ.
ಹಾಂ ಹಾಂ ಹೋಗಿ ಬರ್ರಿ, ಹೋಗಿ.